ೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯಲ್ಲಿ ಕೆಐಎಡಿಬಿಗೆ ಭೂಸ್ವಾಧೀನವಾಗಿರುವ ಸುಮಾರು ಗ್ರಾಮಗಳ ಜಮೀನುಗಳನ್ನು ಖಾಸಗಿ ಕಂಪನಿಗಳಿಗೆ ಮಂಜೂರು ಮಾಡಿರುವ ಕಾರಣದಿಂದ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಭೂಮಿ ಕಳೆದುಕೊಂಡ ರೈತರಿಂದ ನೆಲ್ಮಂಗಲ ಕ್ಷೇತ್ರದ ಶಾಸಕರು ಹಾಗೂ ಕೆಲವು ಹಿಂಬಾಲಕರ ವಿರುದ್ಧ ರೈತರ ಬೃಹತ್ ತಮಟೆ ಚಳುವಳಿ ನಡೆಸಲಾಯಿತು ಹೌದು ರೈತರು ಪಿತ್ರಾರ್ಜಿತ ಆಸ್ತಿಗಳನ್ನ ಸರ್ಕಾರಕ್ಕೆ ಸ್ವಾಧೀನಪಡಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದೇ ದುರಾದೃಷ್ಟಕರ ಅದರಲ್ಲೂ ಕೂಡ ಖಾಸಗಿ ಕಂಪನಿಗಳಿಗೆ ಮಂಜೂರು ಮಾಡಿ ಕಾರ್ಖಾನೆಗಳನ್ನ ನಿರ್ಮಿಸಲು ಅನುಮತಿ ನೀಡಿರುತ್ತಾರೆ ಇದರೊಂದಿಗೆ ಜಮೀನು ಕಳೆದುಕೊಂಡಿರುವವರಿಗೆ ಸಾಧ್ಯವಾದ್ರೆ ಕಾರ್ಖಾನೆ ಸ್ಥಾಪಿಸಲು ಮತ್ತು ಕಾರ್ಖಾನೆ ಒಳಗಡೆ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಕೆಲಸ ನೀಡಲು ಭರವಸೆ ನೀಡಿರುತ್ತಾರೆ ಆದರೆ ಇತ್ತೀಚಿನ ದಿನಗಳಲ್ಲಿ ಭೂಮಿ ಕಳೆದುಕೊಂಡಿರುವ ಒಬ್ಬ ರೈತರಿಗೂ ಕೂಡ ಕೆಲಸ ಕೊಟ್ಟಿರುವುದಿಲ್ಲ ಜೀವನ ಕಟ್ಟಿಕೊಳ್ಳಲು ಕೆಐಎಡಿಬಿ ಭೂ ಪರಿಹಾರದ ಹಣದಿಂದ ಟ್ರಾಕ್ಟರ್ ಜೆಸಿಬಿ ಲಾರಿ ಮುಂತಾದ ವಾಹನಗಳನ್ನ ಖರೀದಿ ಮಾಡಿರ್ತಾರೆ ಕಾರ್ಖಾನೆ ಸ್ಥಾಪನೆ ಮಾಡಲು ಬಂದವರು ಜಮೀನು ಕಳೆದುಕೊಂಡ ರೈತರಿಗೆ ಅನುಮತಿ ನೀಡದೆ ಶಾಸಕರು ಮತ್ತು ಅವರ ಹಿಂಬಾಲಕರಿಗೆ ಅನುಮತಿ ನೀಡಿ ಮೂಲ ರೈತರಿಗೆ ಅನ್ಯಾಯವಾಗಿರುವುದನ್ನು ಖಂಡಿಸಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರ ವಿರುದ್ಧ ತಮಟೆ ಚಳುವಳಿ ನಡೆಸಲಾಯಿತು ಇನ್ನು ತಮಟೆ ಚಳುವಳಿಗೆ ರೈತ ಸಂಘಟನೆಗಳು ದಲಿತ ಸಂಘಟನೆಗಳು ರೈತ ಮೋರ್ಚಾ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲಾ ಸಂಘಟನೆಗಳು ಹಾಗೂ ತಾಲೂಕಿನ ಎಲ್ಲಾ ರೈತ ಬಾಂಧವರು ಇವತ್ತು ಎಂತ ದುರ್ದಯವಂತಂದ್ರೆ ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ನೋಡಿದಿವಿ ತಾಲೂಕಲ್ಲಿ ಸಮಸ್ಯೆ ಇತ್ತು ಅದೇ ಪಾರ್ಟಿ ಇರಲಿ ಅದು ಜೆಡಿಎಸ್ ಆಗಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆಗೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಅದು ಯಾವುದೇ ಪಾರ್ಟಿ ಇರಲಿ ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆ ಏನಾದಾಗ ಅವರು ಅವ್ರಿಗೆ ಅವರು ಕೂಡ ಕಾಂಗ್ರೆಸ್ ಮುಖಂಡವ್ರು ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಮಾಡಲಿ ಮಾಡೋದು ಬೇಡ ನಾವು ಮಾಡ್ಕೊಂಡು ಏನೋ ಮಾಡ್ಕೊಳ್ತೀವಿ ಎಂಟ್ರಿಫಿಯರ್ ಆಗಬೇಡಿ ಅಂದರೆ ನೀನು ಕಾಂಟ್ರವರ್ಸಿ ಎಲ್ಲ ನಾವು ನೋಡಿದೇನಪ್ಪ ನೀಡಿ ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂತೆಂತೋ ರಾಜಕಾರಣಿಗಳು ನಾವು ನೋಡಿದ್ದೀವಿ ಯಾರು ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು ಬೇಲಿನೇ ಇದ್ದು ಹೊಲ ಮೇದಂಗೆ ಆಯ್ತು ಕತೆ ಈಗ ನಾವು ನಮ್ಮನೆಲ್ಲ ಕಾ ಇದು ನಮ್ಮ ತಾಲೂಕಿನ ಜನಗಳ ದುರ್ದೈವ ನಮಗೂ ಮಾನ ಮರ್ಯಾದೆ ಏನೂ ಇಲ್ಲ ಎಲ್ಲಿಂದ ಬಂದವರು ಕರ್ಕಂಬಂದ್ರು ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ದ ಕಾಸು ಇಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂಥ ದುರ್ದೈವ ಅನುಭವಿಸ್ತಾ ಇದ್ದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಯಾರನ ಮಾಡ್ತಾರೇನ್ರಿ ಈ ಕೆಲಸನ ಯಾರೋ ಬಡವ್ರ ಮಕ್ಕಳು ರೈತರು ಮಕ್ಕಳು ಕೆಲಸ ಮಾಡ್ಕೊತಾ ಇದ್ರೆ ಅದ್ಕೋಗ್ಬಿಟ್ಟು ಅವ್ರು ನಮ್ಮ ಕಡೆಗೆ ಆಗ್ಬೇಕು ಅಂತ ದಬಾಳಿಕೆ ಮಾಡತ್ತವ ತಪ್ಪಲ್ವಾ ಅದು ತಪ್ಪಲ್ವಾ ಅದು ನಾವು ಇದ್ರೂ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಟೆ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡಿಕೊಡ್ದು ಅಂತೇಳಿ ಅಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವ ಕಾನೂನಲ್ಲಿ ಯಾವ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಇಲ್ಲ ಯಾವ ಕಾರೆ ಚಳವಳಿ ಮಾಡೋಕೆ ಅವಕಾಶ ಇಲ್ಲ ನಾವಿಲ್ಲಿ ಯಾರು ಇದ್ದು ಮಾಡ್ತಾ ಇಲ್ಲ ನಮ್ಮ ಸ್ವಂತ ಜಾಗದ ಮೇಲೆ ಕುತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಚುಮಾರಿ ಅಂತ ಮಾಡಿದ್ದು ಬಟ್ ಇವತ್ತಿನ ನಿಮ್ದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕ್ರೆ ನಿದ್ದೆ ಕೆಡ್ಸಕ್ಕೆ ಯಾವುದೇ ಕಾಣೋ ನೃತ್ಯ ಮಾಡ್ಲಿಕ್ಕೆ ಬಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕಿಂತ ನಾವು ನೋಡ್ತೀವಿ ಆಗ್ಲಿಲ್ಲ ಅಂತ ಅಂದ್ರೆ ಮನೆ ಮುಂದಕ್ಕೆ ಬರ್ತಂತ ಕೆಲಸ ಮಾಡ್ತೀವಿ ಇಂಡಸ್ಟ್ರಿಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟ್ರಿ ನೋಡ್ಬೇಕು ಆ ರೀತಿ ಅದು ಉಗ್ರವಾದ ಹೋರಾಟವನ್ನು ನಾವು ಇಪ್ಪತ್ತೊಂಬತ್ತು ಆದ್ಮೇಲೆ ಮೇಲೆ ಮನೆ ಮಾಡ್ತೀವಿ ನಿಮಗೆ ಮಾನ ಮರ್ಯಾದಿರಬೇಕು ನಾಚಿಕೆ ಆಗ್ಬೇಕು ಯಾವ್ದಾರ ಕಂಪ್ನಿ ಬಡವರು ಬಗ್ಗೆ ಮೇಲೆ ದಬಾಳ್ಕೆ ಮಾಡ್ಕೊಂಡು ಋಷಿ ಬಾಬತ್ತಲ್ಲಿ ಹೊಡೆದಿದ್ದಾಯ್ತು ಕೋಟ್ಯಂದ ರೂಪಾಯಿ ಕಾಂಟ್ರಾಕ್ಟರ್ ಹೊಡೆದಿದ್ದಾಯಿತು ಈಗ ಇಂಡಸ್ಟ್ರಿಲ ಕಂಡಿಕ್ಕಿದೆಯಲ್ಲಪ್ಪಾ ಇನ್ನು ಏನೇನು ಮಾಡ್ಬೇಕು ಅಂತ ಹೊರಟಿದ್ಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರು ಪರವಾಗಿ ಭೂಮಿ ಕಳ್ಕೊಂಡಿರೋ ಪರವಾಗಿ ಅವ್ರು ಏನೋ ಹೊಟ್ಟೆಪಾಡು ಜೀವನ ಮಾಡ್ಕೊಂತಾರೆ ಅಂದ್ರೆ ನಿನ್ನೆಲ್ಲೆಲ್ಲ ನಂದೇ ನಡೀಬೇಕು ನಮ್ಮ ಕಾರ್ಯ ನಿಮ್ಮ ಕಾರ್ಯಕರ್ತೆ ನನ್ನ ಮೀಡಿಯಾ ಮುಂದೆ ಬಂದು ಹೇಳೋರೆ ನಮ್ಮ ಗೋವಿಂದ ರಾಜಣ್ಣವ್ರು ಮನಕ್ ಹೋದ್ರೆ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗೀರಿ ಬರ್ಕೊಟ್ಟಿದೀವ ನಾವು ಯಾರಿಗಾದ್ರು ಜಾಂಗಿರಿ ಬರ್ಕೊಂಡಿದೀವ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ ನಾವು ಕೂಡ ಫೇರ್ ಆಗಿಲ್ಲ ಇವ್ರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಹಂಗ್ ಅಂತ ರೋಡ್ಲಿಲ್ಲ ನೀವು ಮೂಲ ಮೂಲೆ ಸಿತ್ಕಿ ಈಗ ಇಲಿ ಬೆಂತ್ ಬೆಂಟಿ ಎಲ್ಲೆಲ್ಲಿ ಸಿಕ್ತಲ್ಲೆಲ್ಲ ಹೇಗಂತೀ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನೇ ಮಾಡ್ಬೇಕು ಏನು ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವುದೂ ನಾವು ಸಹಿಸಲ್ಲ ಎರಡೂರು ವರ್ಷ ಆಯಿತು ಮುಂದೆ ನೀನು ಒಟ್ಟು ಗೊತ್ಸೋ ಕೊಟ್ಟಿರ್ಲಿಕ್ಕೆಲ್ಲ ದಿನ ನಾಳೋಗಿ ಚುನಾವಣೆ ಸಹ ಟೈಮ್ ಬಂದಾಗ ಎದುರಿಸ್ತೀವಿ ಬಟ್ ಆದರೆ ಇನ್ನೊಂದು ಸತಿ ಕೂಡ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮವ್ರು ಕೆಲಸ ಮಾಡೋತಕ್ಕ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ತಕ್ಕಂಥದ್ದು ನೋಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಅದೆಲ್ಲ ಕೂಡ ಸ್ಟಾಪ್ ಆಗಬೇಕು ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಂಗ್ಸು ಬೆಳೆ ಬೆಳಿಗ್ಗೆ ಬಂದು ಚಿನ್ನ ಅನ್ನೋನು ಕೂಡ ಸೀಜ್ ಮಾಡಿದ್ರಿ ಶಾಮಿಯೇ ಸೀಜ್ ಮಾಡ್ಕೊಂಡು ಹೋದ್ರಿ ಪರ್ಮಿಷನ್ ನಾವು ತೊಮಟೇ ಸೀಜ್ ಮಾಡ್ಕೊಂಡು ಹೋದ್ರೆ ನಾವು ಯಾರ ಮೇಲೆ ದಾಳಿ ಮಾಡೋಕೆ ಹೋಗಿದ್ದು ಮಾಕೆ ಮನೆ ಮರಿದಿವೆ ಅಂತ ಭಯನ ಇದೆಲ್ಲ ಮಾಡಬೇಡಿ ಅಂತೇಳಿ ನಾ ತಾಲೂಕು ಜನತೆಗೆ ಕೇಳೋದು ಅಷ್ಟೇ ಈ ದುಂಡಾವರ್ತಿಗೆಲ್ಲ ಯಾರೋ ಅದ್ರ ಕಳೆದ ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದೀವಿ ಆ ಶಾಸಕರು ಶಾಸಕರು ಕಡೆಯರು ಏನೇ ಕಿರ್ಕುಳ ಕೊಟ್ಟರೆ ಇಮಿಡಿಯೇಟ್ ಇಂದೆಲ್ಲ ಬಂದು ನಾವಾಗಲಿ ಬಸ್ಕರ್ ಪ್ರಸಾದ್ ಆಗಲಿ ಆಗಲಿ ನಮ್ಮ ಸಿರೋಸ್ಮೂರ್ತಿ ಅವರು ಮಾಜಿ ಶಾಸಕರು ಎಲ್ಲ ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರು ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಿಗೆ ನಾವು ಬಿಡೋಲ್ಲ ಇವತ್ತಿಗೆಲ್ಲೋ ಸಂಧಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡೋಣ ಮೂರು ದಿವಸ ಹೋಗಿ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ಇದು ಸಮ್ಮತ ಬೈಹಾರ ನನಗೆ ಗೊತ್ತೋದು ಪೊಲೀಸ್ ಇಲಾಖೆಯ ಅವ್ರಿಗೆ ಕೇಳಲ್ಲ ಅದು ನಡೆಯಲ್ಲ ನಮ್ಮ ಬೈರೇಗೌಡರು ಮಾತನಾಡಿದ್ರೆ ಬೈರೇಗೌಡ್ರಿಗೋಸ್ಕರ ನಾವು ಇವತ್ತೆಲ್ಲರೂ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕೂಡ ನಮ್ಮ ಮನೆಯ ಎಷ್ಟೇ ನೆಲೆಗಂಡಿ ತಕೊಂಡೋಗ್ತಿತ್ತು ರೋಡ ಮನೆ ಗಡಿಯಾಗೆ ಬಂದಿದ್ದ ನಾವು ನನ್ನ ಕಾರಾಗಲ್ಲೇ ಬೆರೆಸಿಟ್ಟು ದಿಂಬೆ ಎರಡೂ ರೆಡಿ ಇತ್ತು ಇವತ್ತು ಎಲ್ಲೂ ಹೋಗೋದು ಬೇಡ ಇಲ್ಲ ಮನೆಗೆ ಬೇಡಣ ಅಂತ ಬಟ್ ಬೈರೇಗೌಡರು ಮಾತಿಕೊಟ್ಟು ಹಚ್ಕೊಯ್ತಾ ಇದೀವಿ ಈ ತಾಲೂಕಿನ ಜನತೆಗೆ ಸಾಕರಿಸಿ ಎಲ್ಲರೂ ಒಳ್ಳೇದಾಗಲಿ ಮುಂದೆ ಅಂತ ಅನಾಹುತ ಆಗೋದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ ಕ್ಷೇತ್ರ ಶಾಸಕರಿಗೆ ದುಷ್ಟ ಶಾಸಕರಿಗೆ